ಮದುವೆ ಆರತಕ್ಷತೆ ಕಾರ್ಯಕ್ರಮದಲ್ಲಿ ಸುಮಾರು ಎರಡು ಪಾಯಿಂಟ್ ಐದು ಲಕ್ಷ ನಗ ನಗದು ಇದ್ದಂತಹ ಬ್ಯಾಗ್ ಒಂದು ಕಳ್ಳತನವಾದಂತಹ ಘಟನೆ ಉಡುಪಿ ಜಿಲ್ಲೆಯ ಬ್ರಹ್ಮಾವರದಲ್ಲಿ ನಡೆದಿದೆ. ಬ್ರಹ್ಮಾವರ ಪೇಟೆಯಲ್ಲಿರುವಂತಹ ಫ್ಯಾಮಿಲಿ ಶಯನ ಹಾಲ್ನಲ್ಲಿ ಈ ಕಳ್ಳತನ ನಡೆದಿದ್ದು, ಫೋಟೋ ಕ್ಲಿಕ್ಕಿಸಿ ಬರುವ ಅಷ್ಟರಲ್ಲಿ ಬ್ಯಾಗ್ ಎಗರಿಸಲಾಗಿದೆ. ನೀಲಾವರ ಮೂಲದ ಜಯಶ್ರೀ ಸುರೇಶ್ ಎಂಬುವರ ಮಗಳ ಆರತಕ್ಷತೆ ಕಾರ್ಯಕ್ರಮದಲ್ಲಿ ಈ ಘಟನೆ ನಡೆದಿದೆ. ಬ್ಯಾಗ್ನಲ್ಲಿ ಅಗತ್ಯ ಬ್ಯಾಂಕ್ ಪಾಸ್ಬುಕ್, ಎಟಿಎಂ ಕಾರ್ಡ್ ಸೇರಿ ಹಲವು ದಾಖಲೆಗಳಿತ್ತು ಎಂದು ತಿಳಿದು ಬಂದಿದೆ. ಮದುವೆಗೆ ಆಗಮಿಸಿದ ಕಳ್ಳನೊಬ್ಬ ಬಹಳ ಚಾಲಾಕಿತನದಿಂದ ಈ ಬ್ಯಾಗ್ ಕದ್ದಿದ್ದು, ಕಳ್ಳನ ಚಲನವಲನ ಹಾಲ್ನಲ್ಲಿದ್ದಂತಹ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸದ್ಯ ಬ್ರಹ್ಮಾವರ ಪೊಲೀಸರಿಗೆ ದೂರು ನೀಡಲಾಗಿದ್ದು, ಸಿಸಿಟಿವಿ ಆಧಾರದಲ್ಲಿ ಕಳ್ಳನ ಪತ್ತೆಗೆ ಬಲೆ ಬೀಸಿದ್ದಾರೆ.